ಹುಣಸೂರು ತಾಲೂಕಿನ ಕಟ್ಟೆಕಡೆ ಗ್ರಾಮವಾದ ಸಿಂಗರಮಾರನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಚಂದ್ರಯ್ಯನ ಲಂಚವತಾರ ಇದೀಗ ಬಯಲಾಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಸ್ವತ್ತು ಮಾಡಿಸಲು, ಕಟ್ಟಡ ಪರವಾನಗಿ ಪಡೆಯಲು ಅಥವಾ ಇತರ ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸಿದಾಗ 5,000ದಿಂದ 15,000 ರೂಪಾಯಿವರೆಗೂ ಲಂಚದ ಬೇಡಿಕೆ ಹಾಕುವುದು ಸಾಮಾನ್ಯವಾಗಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಸ್ಥಳೀಯರು ನೀಡಿದ ಮಾಹಿತಿಯಂತೆ ಚಂದ್ರಯ್ಯನ ಲಂಚದಾಟದಿಂದ ಜನರಿಗೆ ಅಗತ್ಯವಾದ ಸೇವೆಗಳ ಲಭ್ಯತೆ ಅಸಾಧ್ಯವಾಗುತ್ತಿದ್ದು, ಸಾರ್ವಜನಿಕ ಕೆಲಸಗಳಲ್ಲಿ ವಿಳಂಬವಾಗುತ್ತಿದೆ. ಈ ಅನ್ಯಾಯದ ವಿರುದ್ಧ ಸಾರ್ವಜನಿಕರು ಅನೇಕ ಬಾರಿ ಆಡಳಿತ ಮಂಡಳಿಗೆ ದೂರು ನೀಡಿದರೂ ಈ ವಿಷಯಕ್ಕೆ ಸರಿಯಾದ ಪ್ರತಿಕ್ರಿಯೆ ಇಲ್ಲದಿರುವುದು ಗ್ರಾಮಸ್ಥರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಮೇಲಧಿಕಾರಿಗಳು ಕ್ರಮ ಕೈಗೊಂಡಿಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರಗೊಳ್ಳಬಹುದು ಎಂಬ ಎಚ್ಚರಿಕೆಯನ್ನು ಗ್ರಾಮಸ್ಥರು ನೀಡಿದ್ದಾರೆ. ಸರ್ಕಾರ ಮತ್ತು ಸಂಬಂಧಿತ ಅಧಿಕಾರಿಗಳು ಈ ಘಟನೆಗೆ ತಕ್ಷಣವೇ ಸ್ಪಂದಿಸಿ ಪಿಡಿಒ ಚಂದ್ರಯ್ಯನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದು ಸೂಕ್ತ ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಓನು.
ಅಯ್ಯೋ ಹಂಗೆ ನಾನು
ಚಾರ್ಜರ್ ಇದೆಯಾ? ಚಾರ್ಜರ್ ಇದೆಯಾ ಇದ್ರದ್ದು?
ಅಯ್ಯೋ ಇಲ್ಲ ಇಲ್ಲ, ಹೋಗಿ ಫಿಕ್ಸ್ ಮಾಡಿದ್ರೆ 5,000.
5,000.
ಏನೇ ಮತ್ತೆ ಇನ್ನೇನಕ್ಕೆ ಹಿಂದೆ ಕಳ್ಸಿದ ನೀವು?
ಅಡ್ಜಸ್ಟ್ ಮಾಡಿ ಸರ್, ನಾವು ನಮ್ಮ ಮನೆಯವ್ರ ಹೆಸ್ರಿಗೆ ಮಾಡ್ತೀವಲ್ಲ.
ನಾವೆಲ್ಲ ಕಡೆಗೆ ನಿಮ್ಗೆ ಏನು ಹೇಳಿದೆ ನಾನು? ಅವ್ರ ಹತ್ರ ಯಾಕೆ ಕಳ್ಸಿದ್ದೆ ಹೇಳಿ?
ಹಾಂ, ಇಲ್ಲ ಅವ್ರ ಹತ್ರ ಕೇಳಿದ್ರಂತೆ ಇವರು.
ಅವರು ನೀವು ಅಳತೆ ನಿಮ್ಗೆ ಹೇಳೋರು ಜನಗಳವರು.
ನಾನು ಕೇಳಿದೆ.
ಹಾಂ,
ಈಗ ಮೇನ್ ಮಾಡಿ ಏನು ಮಾಡ್ತಾರೆ ಹೇಳಿ? ಅದಕ್ಕಾಗಿ ಅವ್ರಿಗೂ ನನಗೆ ಒಂದು ಎರಡು ಸಲ ಗಲಾಟೆನೇ ಆಗಿದೆ.
ಏನು ಬೇಡಿ, ನಾನು ಹೇಳಿರ್ತೀನಿ ಅಂದ್ರಂತೆ ಇವ್ರಿಗೆ.
ಅದೇನಂದ್ರೆ ಗೊತ್ತಾ, ಲಾಸ್ಟಲ್ಲಿ ಫ್ರೀ ಸರ್ವೀಸ ನೀವು ಹೋದಾಗಲೇ ಅಳತೆಗೆ ಹೋದಾಗಲೇ ಇಸ್ಕೊಬಾರ್ದು ಅಂತಾರೆ ಅಂದರು ಲಾಸ್ಟ್ ನಿನ್ನೆ ದಿನ.
ಹಾಂ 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 ಹಾಂ
ಅಲ್ಲ ಮೇಡಮ್, ಅಳತೆಗೆ ಹೋದಾಗಲೇ ನಾನು ಕೇಳ್ಬಿಟ್ಟು ಉಗಿಸ್ಕೊಳ್ಳೋದು ನಮ್ಮ ಜನಗಳ ಹತ್ರ. ಅದು ಕಳೆದ ವರ್ಷ ಅದಕ್ಕಾಗೆ ಜಗಳ ಆಗಿತ್ತು ಇಬ್ರಿಗೂ, ಅವ್ರಿಗೂ ನನಗೆ.
ಹಾಂ ಹಾಂ
ನಿಮಗೆ ಬೇಕಾದ ಹತ್ರ ಜನಗಳ ಹತ್ರ ನೀವೇ ಕೇಳಿ, ನಾನು ಕೇಳೋದಿಲ್ಲ ಅಂದ್ಬಿಟ್ಟು ಇಬ್ರಿಗೂ ನಡೆದಿತ್ತು ಮಾತುಕತೆ. ಜೋರಾಗಿ ಜೋರಾಗಿ ಗಲಾಟೆ ಆಗ್ಬಿಟ್ಟು ಇಬ್ರಿಗೂ, ಅವ್ರಿಗೂ ನನಗೂ.
ಹ್ಞೂ
ಹಂಗೂ ನೆನ್ನೆ ಎರಡು ಮಾಡಿದ್ರಾ, ಅವ್ರು 2000 ಕೊಟ್ಟಿದ್ರು, ಅದು 2000 ಕೊಟ್ಟು ಕಳಿಸ್ದೆ ಅವ್ರಿಗೆ.
ಹಾಂ
ಇನ್ನೊಂದು ಮಾಡಿದ್ರು ಯಾವುದೋ ಅಂತ, ನಿಮ್ಮ ದೇವಗಳಿ ಬಸವರಾಜ ಅರಸು ಅಂದ್ಬಿಟ್ಟು ದೇವಗಳಿ ಅವ್ರದ್ದಿತ್ತು.
ಹ್ಞೂ ಹ್ಞೂ ಹ್ಞೂ
ಆಗ ಅವ್ರದ್ದು 2000 ಕೊಟ್ಟು ಕಳಿಸ್ದೆ, ರಾಜಮ್ಮನಿಗೆ ಕೊಟ್ಟೆ ನಾಳೆ ಕೊಟ್ಬಿಡಿ ಅಂತ. ಆಗ ಕಾರಲ್ಲಿ ಫೋನ್ ತೆಗೆದು ಆಗ ರಾಜಾರಾಮ್ ತಗೊಂಡು ಕೊಟ್ರು. ಆಗ
ಇವ್ರ ತಾವೇನೋ ಬೇಡ ಅಂದ್ರಂತೆ, ಅದಕ್ಕೆ
ಇನ್ನೇನು ಹೇಳೋರು? ಹಾಂ, ಬೇಡ.
ಸರಿ ಆಯಿತು, ಕಡಿಮೆ ಮಾಡ್ಕೊಳ್ಳಿ ಸರ್.
ಅಯ್ಯೋ ಇಲ್ಲ, ಎಷ್ಟದಿಲ್ಲಿ
ನಮಗೂ ಚಾರ್ಜ್ಗಳು ಆಗಿಲ್ಲ.
1000 ಇದೆ ಸರ್.
ಪರವಾಗಿಲ್ಲ ಬನ್ನಿ.
ನೆಕ್ಸ್ಟ್ ಟೈಮ್ ಇನ್ನೊಂದು ಮಾಡೋಣ.
ನೆಕ್ಸ್ಟ್ ಇದು ಮಾಡಿದಾಗ
ಇಲ್ಲ, ಅದಕ್ಕಂತ ನಿಮ್ಮವ್ರು ಪಕ್ಕ ಕೇಳ್ತಾರೆ. ಯಾಕೆ ಅಂದರೆ ಆಗಲೂ ಫ್ರೀ ಮಾಡಿಸಿ ಹೇಳ್ತಾರೆ, ಆಗಲೂ ಫ್ರೀ ಮಾಡಿಸ್ಕೊಂಡು ಈಗಲೇ ಬಂದು ಕೇಳಿ, ನಿಮ್ಮದೇ ಕೇಳಿದ್ರೆ ಕೇಳ್ತಾರೆ ಬೇಕಾದ್ರೆ ಅವರು.
ಸರಿ ಸರ್. ಹಾಂ ಹಾಂ, ಸರಿ ಸರ್.
ಸರಿ ಬನ್ನಿ. ಹಾಂ.